ಈಗ ಡ್ರೋನ್ ಪ್ರತಾಪ್ ಅವರ ಕಡೆಯಿಂದ ಅದ್ಭುತವಾದಂತಹ ಗುಡ್ ನ್ಯೂಸ್ ಸಿಕ್ಕಿದೆ. ಅದೇನಪ್ಪಾ ಅಂದ್ರೆ, ಇದೀಗ ಹೊಸ ಲೆಂತ್ ಅಂಡ್ ಮೆಡ್ಸ್ ಅಂತ ಇನ್ನೊಂದು ಶಾಖೆ, ಇನ್ನೊಂದು ಬ್ರಾಂಚ್ ಓಪನ್ ಆಗ್ತಿರುವಂತಹ ಕಾರಣ ಇದೇ ಭಾನುವಾರ ಡ್ರೋನ್ ಪ್ರತಾಪ್ ಅವರು ಬೆಂಗಳೂರಿನಲ್ಲಿ ಇನ್ನೊಂದು ಬ್ರಾಂಚ್ ಓಪನ್ ಮಾಡ್ತಿದ್ದಾರೆ. ಅಲ್ಲಿ ಫ್ರೀ ಮೆಡಿಕಲ್ ಚೆಕಪ್ ಇರುತ್ತೆ. ಅಂದ್ರೆ I checkup ಆಗಿರ್ಬೋದು, ಆ ಕಣ್ಣಿಗೆ ಸಂಬಂಧಪಟ್ಟಂತ ಯಾವುದೇ ರೀತಿಯ ಒಂದು ಚೆಕಪ್ ಆದ್ರೂ ಫ್ರೀ ಇರುತ್ತಂತೆ, ಬಂದು ಮಾಡಿಸ್ಕೋಬಹುದು. ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ, ನಮ್ಮ ಕಡೆಯಿಂದ ಒಂದು ಫ್ರೀಯನ್ನು ಕೂಡ ಕೊಡ್ತಾ ಇದೀವಿ ಅನ್ನುವಂತ ಮಾತನ್ನ ಪ್ರತಾಪ್ ತಿಳಿಸ್ತಾರೆ. ಸೊ ಈ ರೀತಿ ಪ್ರತಾಪ್ ಅವರು ಒಳ್ಳೆ ಕೆಲಸಗಳನ್ನ ಮಾಡ್ತಿರುವುದು ಜನರಿಗಂತೂ ಸಿಕ್ಕಾಪಟ್ಟೆ ಖುಷಿ ತರಿಸಿದೆ. ಯಾಕೆಂದ್ರೆ ಪ್ರತಾಪ್ ಅವರ ಒಂದು ಗುಣ ಆಗಿರ್ಬೋದು, ನಡವಳಿಕೆ ಎಲ್ಲರಿಗೂ ಕೂಡ ಇಷ್ಟವಾಗಿದೆ. ಪ್ರತಾಪ್ ಅವರ ಒಂದು ನೇರವಾದಂತಹ ಮಾತು ಅವರು ಸದ್ಯಕ್ಕೆ ಇತ್ತು, ಈಗ ಹೆಲ್ಪ್ ಅನ್ನ ಮಾಡ್ತಾ ಇದ್ದಾರೆ, ಅದು ಕೂಡ ಜನರಿಗೆ ಇಷ್ಟವಾಗ್ತಿದೆ. ಆ ಜನರಂತೂ ಕಂಪ್ಲೀಟ್ ಆಗಿ ಮೆಚ್ಕೊಂಡಿದ್ದಾರೆ. ಇದೇ ರೀತಿ ನಿಮ್ಮ ಒಂದು ಸಹಾಯ ಮುಂದುವರಿಲಿ ಅಂತ ಜನರು ಕೂಡ ಪ್ರತಾಪ್ ಅವರ ಹತ್ರ ಕೂಡ ಕೇಳ್ಕೊಂಡಿದ್ದಾರೆ. ಜೊತೆಗೆ ಕಳೆದ ವಾರವೂ ಕೂಡ ಅಷ್ಟೇನೆ ಇನ್ನೊಂದು ಬ್ರಾಂಚ್ ಅನ್ನು ಓಪನ್ ಮಾಡ್ತಾರೆ. ಸೊ ಅಲ್ಲಿಯೂ ಸಾಕಷ್ಟು ಅಭಿಮಾನಿಗಳು ಬಂದಿರ್ತಾರೆ, ಅವ್ರನ್ನು ಕೂಡ ಮಾತನಾಡಿಸಿ ಒಂದೊಳ್ಳೆ ಗಿಫ್ಟ್ ಗಳನ್ನು ಕೂಡ ಕೊಡ್ತಾರೆ. ಜೊತೆಗೆ ಫ್ರೀ I checkup ಅನ್ನು ಕೂಡ ಮಾಡಿಸ್ತಾರೆ. ಈಗ ಇನ್ನೊಂದು ಬ್ರಾಂಚ್ ಓಪನ್ ಆಗ್ತಿರುವಂತ ಕಾರಣ ಮತ್ತೊಮ್ಮೆ I checkup ಅನ್ನ ಮಾಡಿಸ್ತಾ ಇದ್ದೀವಿ, ಎಲ್ಲರೂ ಕೂಡ ಬಂದು ಉಪಯೋಗಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಪ್ರತಾಪ್ ತಿಳಿಸಿದ್ದಾರೆ. ಪ್ರತಾಪ್ ಅವರು ಬ್ರ್ಯಾಂಡ್ ಅಂಬಾಸಿಡರ್, ಒಂದು ಬಿಸ್ನೆಸ್ ಪಾರ್ಟ್ನರ್ ಟೈ ಅಪ್ ಸಹ ಆಗಿದ್ದಾರೆ. ಸೊ ಹೀಗಾಗಿ ಬಹಳಷ್ಟು ರೀತಿಯಲ್ಲಿ ಆಫರ್ಗಳು ಕೂಡ ಸಿಗ್ತಾ ಇದಾವೆ.